ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡೋಕರಿಗೆ. ಇವತ್ತಿನ ದಿನ ಗದಗದ ಪ್ರತಿಷ್ಠಿತ ಇದೊಂದು ಮಠ, ಒಂದು ದೇವಾಲಯ, ಈ ಒಂದು ಸಂಸ್ಥೆ, ಈ ಒಂದು ಮಠನ ಇವತ್ತು ನೋಡಕ್ ಹೋಗೋಣ ಬರ್ರಿ. ಇದು ಇಲ್ಲಿ ಐತಿ ನೋಡ್ರಿ, ಮಠದ ಹೆಸರನ್ನ ತೋರಿಸ್ತೀನಿ ನಿಮ್ಗೆ. ಇದು ಯಡಿಯೂರು ಸಿದ್ಧಲಿಂಗೇಶ್ವರ ಒಂದು ಚಿತ್ರವನ್ನು ಇಟ್ಟಾರ ನೋಡ್ರಿ ಅಲ್ಲಿ. ಚಿತ್ರವನ್ನ ಬಿಡಿಸ್ಯಾರ, ಕೆತ್ತಿದ ಮೂರ್ತಿ ಐತಿ, ಪ್ರತಿಷ್ಠಾಪನೆ ಮಾಡಿದ ಮೂರ್ತಿ ಐತಿ. ಎರಡೂ ಬದಿಯಲ್ಲೂ ದೇವರ ಮೂರ್ತಿ ಐತಿ ನೋಡ್ರಿ. ಈಗ ನಮ್ಮ ಎಡಕಿನ ಬಾಜು ಬಸವಣ್ಣವರ ಮೂರ್ತಿ ಐತಿ, ಬಲ ಬಾಜು ಅಕ್ಕ ಮಹಾದೇವರ ಮೂರ್ತಿ ಇಟ್ಟಾರ. ಇದು ಗದಗ ನಗರದಾಗಿರುವಂತ ಶ್ರೀ ಮಣ್ಣಿರಂಜನ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠ ಡಂಬಳ ಗದಗ. ಈ ಮಠ ಐತಿ. ಬರ್ರಿ ಒಳಗೆ ನೋಡ್ಕೊಂಡ್ ಬರೋಣ ಬರ್ರಿ. ನೋಡ್ರಿ, ಈ ಒಂದು ದ್ವಾರ ಬಾಗಲಿಂದ ಒಂದು ಅರ್ಧಕ್ಕಿನ್ನ ಸ್ವಲ್ಪ ಕಡಿಮೆ ಕಿಲೋಮೀಟರ್ದೊಳಗ ಮುಂದ ಮಠ ಐತಿ. ಇಲ್ಲೆಲ್ಲ ಜಾತ್ರೆ ಒಳಗ ಆ ಭಾರಿ ದೊಡ್ಡ ಬಜಾರ್ ನಡಿತೈತಿ, ಭಯಂಕರ ಇಲ್ಲಿ ಗದ್ಲ ಇರ್ತೈತಿ. ಆ ಒಂದು ಉದ್ದೇಶಕ್ಕಾಗಿ ಇಷ್ಟೆಲ್ಲ ಈ ಒಂದು ಸಂಸ್ಥೆ ಒಳಗ ಇಷ್ಟು ಜಾಗ ಐತಿ ಇಲ್ಲಿ. ಇಲ್ಲೆಲ್ಲ ಜಾತ್ರೆ ಒಳಗ ಭಾರಿ ವಿಜೃಂಭಣೆಯಿಂದ ದೊಡ್ಡ ಅಂಗಡಿಗಳ ಹಾಕಿರ್ತಾರ ನೋಡ್ರಿ. ಇಷ್ಟು ದೂರ ಐತಿ ಇದು. ಆ ಒಂದು ದ್ವಾರ ಬಾಗಲದಿಂದ ಬರ್ಬೇಕಾದ್ರ ಇಷ್ಟು ದೂರ ಐತಿ ನೋಡ್ರಿ. ಇಲ್ಲಿ ಅಲ್ಲಿ ಬಸವಣ್ಣಪ್ಪನ ಮೂರ್ತಿ ಇಟ್ಟಾರಲ್ಲಿ ಕಾಣ್ತೈತಿ ನೋಡ್ರಿ ಇಲ್ಲಿ. ನಂದೀಶ್ವರ ನೋಡ್ರಿ ಅದು. ಮತ್ತ ಆ ಮಠದೊಳಗಿರುವಂತ ಗರ್ಭಗುಡಿ, ಅದು ಒಂದು ಮಂಟಪ ಐತಿ, ಅನುಭವ ಮಂಟಪ, ಕಲ್ಯಾಣ ಮಂಟಪ, ಏನೋ ಕೆಲವು ಮಂಟಪಗಳದಾವು. ಆ ಮಂಟಪದ ಗುಡಿಗಳ ಕಾಣು ನೋಡ್ರಿ. ಇಲ್ಲಿಗ ನಂದೀಶ್ವರ ಮೂರ್ತಿ, ಬಸವಣ್ಣಪ್ಪನ ಮೂರ್ತಿ ಇಟ್ಟಾರ ನೋಡ್ರಿ. ದೊಡ್ಡ ಪ್ರಮಾಣದಾಗೈತಿ, ದೊಡ್ಡ ಮೂರ್ತಿ ಐತಿ ನೋಡ್ರಿ. ಶರಣು ಬನ್ನಿ ಅಂತೇಳಿ ಬರ್ದಾರಲ್ಲ ನೋಡ್ರಿ ಇಲ್ಲಿ ಬಸವಣ್ಣಪ್ಪನ ಮೂರ್ತಿ ನೋಡ್ರಿ. ನಂದೀಶ್ವರರ ಮೂರ್ತಿ ಎಷ್ಟು ದೊಡ್ಡದಾಗೈತಿ, ಎಲ್ಲ ಕರೆಕ್ಟ್ ಕರೆಕ್ಟ್ ಪೇಂಟಿಂಗ್ ಮಾಡ್ಯಾರ. ಎಷ್ಟು ಚಂದ ಐತಿ ನೋಡ್ರಿ. ಬರ್ರಿ ಆ ಮಠದೊಳಗ ನೋಡ್ಕೊಂಬರೋಣ ಬರ್ರಿ ಹೋಗೋಣ. ನೋಡ್ರಿ ಇಲ್ಲಿ ಕೆಲವೊಂದು ಹಿತವಚನಗಳ ಒಂದು ನಾಣ್ಣುಡಿ ಒಂದು ವಚನಗಳನ್ನ ಬರ್ದಿರ್ತಾರ ನೋಡ್ರಿ. ಶ್ರೀ ಮಣ್ಣಿರಂಜನ ಜಗದ್ಗುರು ತೋಂಟದಾರ್ಯ. ಇದು ಗದಗ, ಆ ಗದಗ ನಗರದಾಗಿರುವಂತ ಈ ಮಠ. ಈ ಮಠದೊಳಗ ಕೆಲವು ನಾಣ್ಣುಡಿ ಬರ್ದದ್ದನ್ನ ತೋರಿಸ್ತೀನಿ ನೋಡ್ರಿ. ಇಲ್ಲಿಗ ಇಲ್ಲಿ ಬರ್ದಾರ ನೋಡ್ರಿ. ಶ್ರೀ ಮಣ್ಣಿರಂಜನ ಜಗದ್ಗುರು ತೋಂಟದಾರ್ಯ ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ. ನೋಡ್ರಿ, ಸೋಹಂ ಅಂದ್ರ ನಿನ್ನ ಪೂರ್ತೇಕ ನೀನ ಅಷ್ಟ ಬಳಸಲಾರ್ದ, ತಗೋಲಾರ್ದ, ಬದುಕಲಾರ್ದ ಇನ್ನೊಬ್ಬರಿಗೆ ಕೊಡೋದಕ್ಕ ದಾಸೋಹ. ಹಂಗ ಪರರಿಗೆ ಇನ್ನೊಮ್ಮೆ ಇನ್ನೊಂದು ಇನ್ನೊಬ್ಬರಿಗೂ ದಾಸೋಹ ಮಾಡ್ರಿ, ಇನ್ನೊಬ್ಬರಿಗೆ ಕೊಡ್ರಿ ಅಂತೇಳಿ ಹೇಳ್ಯಾರ ನೋಡ್ರಿ. ಇಲ್ಲಿಗ ಗುಡಿ ಮೇಲ್ಛಾವಣಿ ಮ್ಯಾಗ ಮುಂಭಾಗದೊಳಗ ನೋಡ್ರಿ ಇಲ್ಲಿ ಯಡಿಯೂರ ಶ್ರೀ ಸಿದ್ಧಲಿಂಗೇಶ್ವರರ ಮೂರ್ತಿ ಮತ್ತು ಅವ್ರ ಒಂದು ಚಿತ್ರಗಳನ್ನು ಬಿಡಿಸ್ಯಾರ. ಇಲ್ಲಿ ನೋಡ್ರಿ, ಇದು ಕಲ್ಯಾಣ ಮಂಟಪ. ಏನಾದರೂ ಕಾರ್ಯಕ್ರಮಗಳನ್ನ ಮಾಡುವಂತ ಈ ಒಂದು ಸಂಸ್ಥಾನ ಮಠದ ಇದು ಕಲ್ಯಾಣ ಮಂಟಪ ನೋಡ್ರಿ. ಯಡಿಯೂರು ಸಿದ್ಧಲಿಂಗೇಶ್ವರರ ಮೂರ್ತಿಯನ್ನ ಅಲ್ಲಿ ಮ್ಯಾಲೆ ಇಟ್ಟಾರ ನೋಡ್ರಿ. ಇಲ್ಲಿ ಅವ್ರ ಒಂದು ಚಿತ್ರ ಸಾಕ್ಷ್ಯ ಚಿತ್ರಗಳನ್ನ ಮಾಡಿಟ್ಟಾರ ನೋಡ್ರಿ ಇಲ್ಲಿ. ಬರ್ರಿ ಮತ್ ಮುಂದ್ ನೋಡ್ಕೊಂಡ್ ಬರೋಣ. ಇತ್ತೀಚಿನ ವರ್ಷಗಳಲ್ಲಿ ಒಬ್ಬರು ಸ್ವಾಮೀಜಿ ಅವರು ಲಿಂಗೈಕ್ಯರಾದ್ರು. ಈ ಮಠದ ಅಜ್ಜನವರು ಒಬ್ಬರು ಲಿಂಗೈಕ್ಯ ಆದಂತ ಒಂದು ಅವರು ಕರ್ತೃ ಗದ್ದಿಗೆ ಐತಿ. ಆ ಗದ್ದಿಗೆ ನಿರ್ಮಾಣ ಮಾಡಿದ ಸ್ಥಳ ಇದು ನೋಡ್ರಿ. ಇಲ್ಲಿ ಆ ಒಂದು ತೋಂಟದಾರ್ಯ ಸ್ವಾಮೀಜಿ ಮಠಗಳ ಒಂದು ಆವರಣದೊಳಗ ಇದೊಂದು ನಿರ್ಮಾಣ ಮಾಡಿದಂತ ಒಂದು ಮಂಟಪ, ಇದೊಂದು ವಿಶೇಷ ಮಂಟಪ ಐತಿ. ಮುಂದ್ ನೋಡ್ಕೊಂಡ್ ಬರೋಣ ಬರ್ರಿ. ಒಳಗ ಶ್ರೀ ಮಣ್ಣಿರಂಜನ ಅಜ್ಜನವರ ಒಂದು ಮೂರ್ತಿ ದರ್ಶನ ಮಾಡ್ಕೊಂಡ್ ಬರೋಣ ಬರ್ರಿ. ನೋಡ್ರಿ, ಈ ಒಂದು ಅಜ್ಜನವರ ಒಂದು ಗುಡಿ ಒಳಗ ಇರುವಂತ ಮೂರ್ತಿ ನೋಡ್ರಿ. ಆ ಒಂದು ಗುಡಿ ಅರ್ಚಕರು ಇವ್ರು ನೋಡ್ರಿ. ಇಲ್ಲಿ ಭಸ್ಮ ಹಚ್ಕೊಳ್ಳೋ ಒಂದು ಪದ್ಧತಿ. ಈ ಭಸ್ಮಕ್ಕ ವಿಶೇಷವಾದಂತ ಒಂದು ಅರ್ಥ ಐತಿ, ಭಸ್ಮ ಹಚ್ಕೋಬೇಕು ನೋಡ್ರಿ. ಇಲ್ಲಿ ಆರತಿ ತಟ್ಟೆ ಐತಿ, ಈಗ ಆರತಿ ಮಾಡಿಟ್ಟಾರ ನೋಡ್ರಿ. ಶ್ರೀ ಮಣ್ಣಿರಂಜ ಅಜ್ಜನವರ ಮೂರ್ತಿಯನ್ನ ನೋಡಾಕತ್ತೀವಿ ನೋಡ್ರಿ ನಾವೀಗ. ಅಜ್ಜನವರ ಒಂದು ಗದ್ದಿಗೆ ಪೂಜೆ ಮಾಡಿ ಈ ತರ ಈ ಸದ್ಯಕ್ಕೆ ಪೂಜೆ ಮುಗ್ದೈತಿ. ಬೆಳಗಿನ ಜಾವ ಮತ್ತ ಸಾಯಂಕಾಲ ಪೂಜೆ ಮಾಡ್ತಾರ ದಿನನಿತ್ಯವಾಗಿ. ಪೂಜೆ ನಮ್ಗೆ ಸಿಗ್ಲಿಲ್ಲ. ಮತ್ತು ಬಂದ ಭಕ್ತರಿಗೆ ಯಾವಾಗಲೂ ಸ್ವಲ್ಪ ಆರತಿ ತೀರ್ಥ ಪ್ರಸಾದನ ಕೊಡ್ತಾರ ನೋಡ್ರಿ. ಬಸವಣ್ಣನವರ ವಿಶ್ವಗುರು ಬಸವಣ್ಣವರ ಮೂರ್ತಿ ಬಾಗಿಲ ಮೇಲೂ ಐತಿ. ಇದು ದೇವರ ಹೋದಾಗ ಆ ದೇವರ ಗುಡಿ ಒಂದು ಪ್ರದಕ್ಷಿಣೆ ಅಂದ್ರ ಸುತ್ತ ಹಾಕ್ಬೇಕು. ಆ ಸುತ್ತ ಹಾಕಕ್ಕೂ ಮಾಡಿದಂತ ವ್ಯವಸ್ಥೆ ಐತಿ ಇಲ್ಲಿ ನೋಡ್ರಿ. ಇಲ್ಲಿ ಆ ದೇವಾಲಯನ ಸುತ್ತ ಹಾಕಿ ಬರೋಣ ಬರ್ರಿ. ಎರಡು ಸುತ್ತ ಹಾಕ್ಬೇಕು ನೋಡ್ರಿ. ನೋಡ್ರಿ, ಇಲ್ಲಿ ಗುಡಿ ಆವರಣದೊಳಗ ಮುಂಭಾಗದ ಜಾಗ ಇದು ಕಾಣೋದು ನೋಡ್ರಿ. ಭಕ್ತರಿಗಾಗಿ ದೀಪಾರ್ಚನೆ ಮಾಡ್ತಾರ ನೋಡ್ರಿ. ಆರತಿ ಆರತಿ ಸೇವಾ ಮಾಡಿದ್ರು, ಆರತಿಯನ್ನು ಸ್ವೀಕರಿಸ್ಕೋಬೇಕು. ಬಂದ ಭಕ್ತರಿಗೆ ನಿರಂತರವಾಗಿ ಇಷ್ಟ ಕಾಯಕ ಸೇವಾ ಮಾಡ್ಕೋತ ಅದಾರ ಇಲ್ಲಿ ಅರ್ಚಕರು ನೋಡ್ರಿ. ಈ ಗುಡಿ ಹೆಬ್ಬಾಗಲ ಮೇಲೆ ಇತ್ತಲ್ಲ ಬಸವಣ್ಣಪ್ಪ ನಂದೀಶ್ವರ ಮೂರ್ತಿ, ನಂದೀಶ್ವರ ಮೂರ್ತಿ ನೋಡ್ರಿ. ಅದ್ರ ಬಾಜು ಇಲ್ಲಿ ಹತ್ರನ ಇರುದು ಇದು ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರ ಗದ್ದುಗೆ ಇದು.
ಇಲ್ಲಿ ಐತಿ ನೋಡ್ರಿ. ಆ ಗದ್ದಿಗೆ ದರ್ಶನ ಮಾಡ್ಕೊಂಬರೋಣ ಬರ್ರಿ. ಆ ಗದ್ದಿಗೆಗೆ ಗಟ್ಟಿ ಕಟ್ಟಿದ ಇದು ಗುಡಿ, ಸಿದ್ಧಲಿಂಗ ಮಹಾಸ್ವಾಮಿಗಳವರ ಒಂದು ಇದು ಗುಡಿ ನೋಡ್ರಿ. ಗುಡಿ ಇಷ್ಟು ಪ್ರಮಾಣದಾಗ ಈ ತರನೇ ಕಟ್ಟ್ಯಾರ ನೋಡ್ರಿ. ಗುಡಿ ಒಂದು ನಾವೀಗ ನೋಡಾಕತ್ತೀವಿ ನೋಡ್ರಿ. ನೋಡ್ರಿ, ಆ ಸ್ವಾಮೀಜಿ ಅವರು ಒಂದು ಹಿತವಚನ ಬರ್ದಾರ, ಸ್ವಾಮೀಜಿ ಅವರ ಹೆಸರು ಬರ್ದಾರ ಮ್ಯಾಗ ನೋಡ್ರಿ. ಆ ಸ್ವಾಮೀಜಿ ಅವರ ಒಂದು ಪಾದರಕ್ಷೆಗಳು ನಮಸ್ಕರಿಸಿದೆ ನೋಡ್ರಿ. ಸ್ವಾಮೀಜಿ ಅವ್ರ ಮೂರ್ತಿ ಐತಿ, ಫೋಟೋ ಇಟ್ಟಾರ ನೋಡ್ರಿ ಇಲ್ಲಿ. ಇಲ್ಲೇ ಅವ್ರ ಗದ್ದಿಗೆ ಐತಿ. ಲಿಂಗೈಕ್ಯರಾದಂಥ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಗದ್ದಿಗೆ ಇದು. ಇವರ ಒಂದು ಪವಾಡಗಳ ಭಾಳ ಯಶಸ್ವಿ ಪವಾಡಗಳದಾವು. ಭಾಳ ಒಂದು ನೊಂದ ಭಕ್ತರನ್ನ ಉದ್ಧಾರ ಮಾಡಿದ ಕೆಲವು ಎಷ್ಟೋ ಇತಿಹಾಸಗಳು ಇವರು ಅದಾವು. ಇವರು ಈ ಮಠದ ಮತ್ತು ಈ ಚರಿತ್ರೆನ ಒಂದು ಬುಕ್ಕದೊಳಗೆ ಸಿಗ್ತೈತಿ, ಕೇಳಿ ಬುಕ್ಕ ತಗೋಬೋದು. ತಗೊಂಡು ಇಂಥ ಒಂದು ಪುಣ್ಯಾತ್ಮರ ಒಂದು ಅಂಥ ಒಂದು ಕಥೆಯನ್ನು ಓದಿದ್ರೆ ನಮ್ಗೆ ಎಷ್ಟೋ ಪುಣ್ಯ ಸಿಗ್ತೈತಿ, ಪಾವನ ಆಗತ್ತೆ ನಮ್ಮ ಜನ್ಮ. ನೋಡ್ರಿ, ಇಲ್ಲಿ ನಿರ್ಮಾಣ ಮಾಡಿದ ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಒಂದು ಅನುಭವ ಮಂಟಪ ಐತಿ. ಆ ಅನುಭವ ಮಂಟಪದಾಗ ಮಂಟಪದೊಳಗ ಕೆಲವೊಂದಿಷ್ಟು ಚಿತ್ರಗಳನ್ನ ಆ, ಮಾಡಿಟ್ಟಾರ. ಎಂಥ ಮಹಾನ್ ಶರಣರ ಒಂದು ಚಿತ್ರವನ್ನ ಅಲ್ಲಲ್ಲೇ ಮಾಡಿಟ್ಟಾರ. ಅವುಗಳನ್ನ ಹೋಗಿ ನೋಡ್ಕೊಂಬರೋಣ ನೋಡ್ರಿ. ಸದ್ಯಕ್ಕೆ ಬಾಗಿಲ ಹಾಕ್ಯಾರ. ಆ ಬಾಗಿಲ ಮೇಲೆ ನೋಡ್ರಿ ಯಡಿಯೂರು ಸಿದ್ಧಲಿಂಗೇಶ್ವರ ಮೂರ್ತಿ, ಆನಂತರ ಜಗಜ್ಯೋತಿ ಬಸವಣ್ಣವರ ಚಿತ್ರವನ್ನು ಕೆತ್ತ್ಯಾರ. ಇದು ಆ ಒಂದು ಅನುಭವ ಮಂಟಪಕ್ಕೆ ಒಳಗೆ ಹೋಗಾಕ ಮುಖ್ಯ ಬಾಗಿಲ ನೋಡ್ರಿ. ಇಲ್ಲಿ ಅನುಭವ ಮಂಟಪದ ಒಂದು ಚಿತ್ರವನ್ನು ನೋಡೋಣ ಬರ್ರಿ. ಹ್ಮ್ ಹಿಂಗೈತ್ರಿ. ಇಲ್ಲಿ ಮತ್ತೆ ಯಾವತ್ತಿಗೂ ನಿರಂತರ ಅನ್ನ ಪ್ರಸಾದ ಇರ್ತೈತಿ. ಈ ಒಂದು ಸ್ವಾಮಿಗಳ ಮಠದೊಳಗ, ಈ ಸ್ವಾಮೀಜಿಯವರ ಮಠದೊಳಗ ಈ ಅನ್ನ ಸಂತರ್ಪಣೆಕ ಯಾವತ್ತಿಗೆ ಕೊರತೆ ಇಟ್ಟಿಲ್ಲ. ಅವರ ಒಂದು ಪ್ರಸಾದ ಭಾರಿ ದಿವ್ಯ ಪ್ರಸಾದ ಆಗಿರ್ತೈತಿ. ಇಲ್ಲಿ ಬಂದಂತ ಭಕ್ತರು ಈ ಪ್ರಸಾದವನ್ನ ಸ್ವೀಕರ್ಕೊ ಸ್ವೀಕಾರ ಮಾಡ್ಕೋಬೇಕು. ನೋಡ್ರಿ, ಜಗದ್ಗುರು ತೋಂಟದಾರ್ಯ ಸ್ವಾಮೀಜಿಗಳವರ ದಾಸೋಹ ಇಲ್ಲಿ ಯಾವತ್ತಿಗೆ ನಿರಂತರ ದಾಸೋಹ ಇರ್ತೈತಿ ನೋಡ್ರಿ. ಇಲ್ಲಿ ಅವರು ಕಮಿಟಿಯವರು, ಇಲ್ಲಿ ಸಂಸ್ಥೆಯವರು, ಸಿಬ್ಬಂದಿಗಳು ಎಲ್ಲರೂ ಮತ್ತೆ ಇಲ್ಲಿ ಮಠಕ್ಕೆ ಬಂದಂತ ಭಕ್ತಾದಿಗಳನ್ನು ಈ ತರ ಪ್ರಸಾದ ಮಾಡ್ಕೋಬೇಕು, ಮಾಡ್ಬೇಕು. ಬರೀ ಪ್ರಸಾದ ಮಾಡ್ಕೊಂಡು ನೋಡ್ಕೊಂಬರೋಣ ಒಳಗಿನ ಪ್ರಸಾದ ಹಾಲ ನೋಡ್ರಿ. ಇಲ್ಲಿ ಪ್ರಸಾದ ಸ್ವೀಕರಿಸಿದ ಭಕ್ತರುಗಳು ಇಲ್ಲಿ ಅದಾರ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಪ್ರಸಾದನ ಬಡಿಸ್ತಾರ ನೋಡ್ರಿ ಇಲ್ಲಿ.
ನೋಡ್ರಿ, ಭಕ್ತರುಗಳೆಲ್ಲರೂ ಪ್ರಸಾದವನ್ನು ತಗೊಳಕತ್ತಾರ. ನಾವು ಪ್ರಸಾದ ತಗೊಂಬರೋಣ ಬರ್ರಿ. ನೋಡ್ರಿ, ಈ ಮಠದ ಮಹಾಪ್ರಸಾದವನ್ನು ಸ್ವೀಕಾರ ಮಾಡ್ಕೊಳ್ಳೋಣ. ನೋಡ್ರಿ, ಈ ಮಹಾಪ್ರಸಾದವನ್ನ ಸ್ವೀಕಾರ ಮಾಡ್ಕೊಂಡು ಸ್ವಾಮೀಜಿಗಳವರ ಒಂದು ಮಠದೊಳಗ ಈ ದಿವ್ಯ ಪ್ರಸಾದ ಸಿಗತೈತಿ. ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ರಿ. ಇದು ಒಂದು ಸಾಮೂಹಿಕ ಪ್ರಸಾದ ಮಾಡುವಂತ ಸಾರ್ವಜನಿಕರ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಓಕೆ, ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ಲರಿಗೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್. ಮುಂದಿನ ಭಾಗದೊಳಗ ಈ ಅನುಭವ ಮಂಟಪದೊಳಗ ಆ, ಕೆಲವು ಸತ್ಯ ಶರಣರ ಮತ್ತು ಈ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರ ಒಂದು ಕೆಲವೊಂದಿಷ್ಟು ಸ್ಟ್ಯಾಚ್ಯೂಗಳದಾವು, ಫೋಟೋಗಳದಾವು, ಅವುಗಳನ್ನು ನೋಡೋಣ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.